ಕಥೆ ಒಂಬತ್ತು. ಪುಟಾಣಿ ಮತ್ತು ಆನೆಯ ಓದು. ಪುಟಾಣಿ ಎಂಬ ಚಿಕ್ಕ ಹುಡುಗಿ ಮಲ್ಲಿಗೆಹಳ್ಳಿಯಲ್ಲಿ ವಾಸಿಸುತ್ತಿದ್ದಳು. ಈ ಹಳ್ಳಿಯಲ್ಲೊಬ್ಬ ದೊಡ್ಡ, ಶಾಂತ ಆನೆ ಇದ್ದ, ಅವನ ಹೆಸರು ಗಜ. ದೇವಸ್ಥಾನದ ಹಬ್ಬಗಳಲ್ಲಿ ಮಾತ್ರ ಬಳಸಲಾಗುತ್ತಿದ್ದ ಗಜ ಉಳಿದ ದಿನಗಳಲ್ಲಿ ಊರಿನ ಹೊರವಲಯದಲ್ಲಿ ನಿರಾಳವಾಗಿ ಇರುತ್ತಿದ್ದ. ಆದರೆ ಪ್ರತಿದಿನ ಬೆಳಿಗ್ಗೆ ಮಕ್ಕಳ ಶಾಲೆ ಶುರುವಾದಾಗ, ಗಜ ಶಾಲೆಯ ಹತ್ತಿರ ಬಂದು ನಿಂತು ಮಕ್ಕಳ ಓದು ನೋಡುತ್ತಿದ್ದ. ಪುಟಾಣಿ ಇದನ್ನು ಗಮನಿಸಿ ಆಶ್ಚರ್ಯಚಕಿತಳಾದಳು. ಒಂದು ದಿನ ಶಾಲೆಯ ಬಳಿ ಪುಸ್ತಕವೊಂದು ಕಾರ್ಟಿನಿಂದ ಕೆಳಗೆ ಬಿದ್ದು ಹೋಯಿತು. ಗಜ ತನ್ನ ಸೊಂಡಿಲಿನ ಮೂಲಕ ಪುಸ್ತಕವನ್ನು ಎತ್ತಿಕೊಂಡು ಪುಟಗಳನ್ನು ತಿರುಗಿಸುತ್ತಾ ಕುತೂಹಲದಿಂದ ನೋಡತೊಡಗಿತು. ಇದನ್ನು ನೋಡಿದ ಪುಟಾಣಿ, ಇವನಿಗೆ ಓದೋ ಆಸೆ ಇದೆಯೇನೋ ಎಂದು ಯೋಚಿಸಿದಳು. ನಂತರದ ದಿನಗಳಲ್ಲಿ ಪುಟಾಣಿ ತನ್ನ ಹಳೆಯ ಚಿತ್ರ ಪುಸ್ತಕಗಳನ್ನು ತೆಗೆದುಕೊಂಡು ಗಜನ ಬಳಿಗೆ ಹೋದಳು. ಇದು ಅ, ಇದು ಆ, ನೀನು ಆನೆ ಅಂದರೆ ಆ ಎಂದು ಕಲಿಸಲು ಪ್ರಾರಂಭಿಸಿದಳು. ಗಜ ಸಂತೋಷದಿಂದ ಸೊಂಡಿಲನ್ನು ಎತ್ತಿ ಪ್ರತಿಕ್ರಿಯಿಸುತ್ತಿತ್ತು. ಕೆಲವೇ ದಿನಗಳಲ್ಲಿ ಗಜ ಚಿತ್ರಗಳನ್ನು ಗುರುತಿಸಲು ಆರಂಭಿಸಿತು, ಅಕ್ಷರಗಳ ರೂಪಗಳನ್ನು ತೋರಿಸಿದಾಗ ಕಂಡು ಹಿಡಿಯುತ್ತಿತ್ತು. ಈ ಆನೆ ಕಲಿಯುತ್ತಿರುವುದನ್ನು ನೋಡಿ ಹಳ್ಳಿ ಜನರು ಆಶ್ಚರ್ಯಪಟ್ಟು ನೋಡತೊಡಗಿದರು. ಮಕ್ಕಳ ಸಹಕಾರದಿಂದ ಶಾಲೆಯ ಪಕ್ಕದ ಮರದಡಿಯಲ್ಲಿ ಪ್ರಾಣಿಗಳ ಓದು ಸ್ಥಳ ಸ್ಥಾಪನೆಯಾಯಿತು. ಗಜ ಪ್ರತಿದಿನ ಸಂಜೆ ಅಲ್ಲಿ ಮಕ್ಕಳೊಂದಿಗೆ ಕುಳಿತು ಕಲಿಯುತ್ತಿದ್ದ. ಇಲ್ಲಿಂದ ಪುಟಾಣಿ ಮತ್ತು ಗಜನ ಸ್ನೇಹ ಹೊಸ ರೂಪಕ್ಕೆ ದಾರಿಯಾಯಿತು. ಓದು ವಯಸ್ಸು, ಜಾತಿ ಅಥವಾ ರೂಪಕ್ಕೆ ಸಂಬಂಧಪಟ್ಟದ್ದಲ್ಲ, ಆಸೆ ಮತ್ತು ಧೈರ್ಯ ಇದ್ದರೆ ಎಲ್ಲವೂ ಸಾಧ್ಯ ಎಂಬ ಸಂದೇಶ ಹಳ್ಳಿಗೆ ಬೋಧಿಸಲಾಯಿತು. ನೀತಿ: ಓದುವ ಹಕ್ಕು ಎಲ್ಲರಿಗೂ ಇದೆ, ಬುದ್ಧಿವಂತಿಕೆ ಪ್ರಜ್ಞೆಯಿಂದ ಹೊರತಾಗಿಲ್ಲ.
Like, share, and subscribe. Thank you for watching.